ಇವ ಬಂದರೆ ಯುವ ಸೈನ್ಯವೇ ಕಣ್ಣೋಟಕ್ಕೆ ನೀ ನಿರ್ನಾಮವೇ. ನವ ಪೀಳಿಗೆ ಹುರಿದುಂಬಿಸೋ ಚೈತನ್ಯದ ನವ ಧರೆ ಮೇಲೆ ದೊರೆಯುವನು ದೌರ್ಜನ್ಯವ ಬಡಿವ ದೂತನೇ, ಸುಳು ಸೂರ್ಯನ ಕಡುಕೋಪವ ಪ್ರತಿಬಿಂಬಿಸು.
ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ. ಇತಿಹಾಸವೇ ನಿಬ್ಬೆರಗಿಸುತ್ತ ಎತ್ತಿ ಹಿಡಿದಿರೋ ಮೈಲಿಗಲ್ಲು ಉದ್ದಗಲಕ್ಕೂ.
ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ. ಅನು ನೋವಾ ನುಂಗಿ ಜೀವ ನೀಡೋ ಮಗ, ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕಥೆ.
ಭೀಮೆನಾಡಿನ ಭಗೀರಥ ಶಾಸಕ ಶ್ರೀ ಯಶವಂತರಾಯಗೌಡ್ ಪಾಟೀಲ್. ನುಡಿದಂತೆ ನಡೆದ ಸರ್ಕಾರ, ನಿಂಬೆ ನಾಡಿನ ಕನಸುಗಳು ಸಾಕಾರ.
ಈ ವರ್ಷ ಮಳಿನೂ ಒಂದ್ ಸ್ವಲ್ಪ ಚಲೋ ಆಗ್ಯದ. ಈಗ ನೀರು ಬಿಟ್ಟು ಚಲೋ ಆಗ್ಯದ. ಹದಿನೈದು ದಿನ ಆಯ್ತು ರೀ, ಏಕ್ ಹರಿಲಿಕತ್ತದ ನೀರು ಕುಡಿಯಾಕ.
ನಾಲ್ಕು ಸಾವಿರದ ಐನೂರು ಕೋಟಿಗೂ ಅಧಿಕ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳ ಲೋಕಾರ್ಪಣೆ ಹಾಗೂ ಶಂಕುಸ್ಥಾಪನೆ. ಇಂಡಿ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟ ಜನನಾಯಕ ಶಾಸಕ ಶ್ರೀ ಯಶವಂತರಾಯಗೌಡ್ ಪಾಟೀಲ್.
ಬಂದಾರೋ ಬಂದಾರೋ ಸಾಹುಕಾರ.
ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ.